ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ ಸಂಘಟನೆ ಶಶಿಕಾಂತ್ ಪಟ್ಟಣ ಅವರ ಅಧ್ಯಕ್ಷತೆಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಬೇಡಿಕೆಗಳು: ಲಿಂಗಾಯತ ಧರ್ಮ ಮಾನ್ಯತೆ ಮತ್ತು ಅಲ್ಪಸಂಖ್ಯಾತ ಸ್ಥಾನಮಾನಕ್ಕಾಗಿ ಕರ್ನಾಟಕ ಏಕಮೇವ ವಿಶ್ವವಿದ್ಯಾಲಯದಲ್ಲಿ ಬಸವ ಅಧ್ಯಯನ ಪೀಠ ಪೂರ್ಣ ಪ್ರಮಾಣದಲ್ಲಿ ಸ್ಥಾಪಿಸಿ, ಹೆಚ್ಚಿನ ಆರ್ಥಿಕ ಅನುದಾನ ನೀಡಿ, ಶರಣ ಸಾಹಿತ್ಯದ ಸಂಶೋಧನೆ, ಪರಿಷ್ಕರಣೆ, ಪ್ರಕಟಣೆಗೆ ತ್ವರಿತವಾಗಿ ಕಾರ್ಯರೂಪಿಸಲು ಆಗ್ರಹಿಸುತ್ತೇವೆ. ಕರ್ನಾಟಕದ ಏಕಮೇವ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ವೀರಾಗಿಣಿ ಅಕ್ಕಮಹಾದೇವಿಯವರ ಅರೆಬೆತ್ತಲೆ ಪುತ್ಥಳಿಯನ್ನು ತೆರವುಗೊಳಿಸಿ ಎಂದು ಆಗ್ರಹ ಮತ್ತು ವಿಜಯಪುರ ಜಿಲ್ಲೆ ಬಸವನಾಡು, ಬಸವಣ್ಣನವರು ಜನಿಸಿದ ನಾಡು, ಬಸವನ ಬಾಗೇವಾಡಿ ಜನ್ಮಸ್ಥಳ. ವಿಜಯಪುರ ಜಿಲ್ಲೆಯಲ್ಲಿಯ ಶರಣರಾದ ಹಡಪದ ಅಪ್ಪಣ್ಣ, ಅಕ್ಕ ನಾಗಮ್ಮ, ನೂಲಿಯ ಚಂದಯ್ಯ, ಹಾವಿನಾಳ ಕಲ್ಲಯ್ಯ, ಚೆನ್ನ ಬಸವಣ್ಣ, ಮಡಿವಾಳ ಮಾಚಿದೇವ, ಕುರುಬ ಗೊಲ್ಲಾಳ, ಹಡಪದ ಲಿಂಗಮ್ಮ, ಬಾಹೂರ ಬೊಮ್ಮಯ್ಯ ಮುಂತಾದ ಶರಣರ ನಾಡು ಇದು. ಅದಕ್ಕಾಗಿ ವಿಜಯಪುರ ಜಿಲ್ಲೆಗೆ ಜಗಜ್ಯೋತಿ ಬಸವೇಶ್ವರ ಜಿಲ್ಲೆ ಅಂತ ನಾಮಕರಣ ಮಾಡಬೇಕು ಎಂದು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಶಾಖೆ ವಿಜಯಪುರ. ಈ ಸಂದರ್ಭದಲ್ಲಿ ರತ್ನಕ್ಕ ಬಿರಾದಾರ, ಬಸಮ್ಮ ಮರಮಸೆಟ್ಟಿ, ಸರಸ್ವತಿ ಪಾಟೀಲ್, ಸಿ ನಾಗಠಾಣ, ಜಂಬುನಾಥ ಕಂಚಾಣಿ, ಸಿದ್ದಪ್ಪ ಪಡನಾಡ್, ಶ್ಯಾಮಲಿಂಗ್ ಜೇವಳಗಿ, ಯಾದವಾಡ್, ಆರ್ ಎಸ್ ಬಿರಾದಾರ್, ಶಾರದಮ್ಮ ಹುಣಿಶ್ಯಾಳ ಇನ್ನಿತರು ಉಪಸ್ಥಿತರಿದ್ದರು.
ವಿಕೃತ ಮನಸ್ಸಿನವರು
ಹೆಚ್ಚಿನ ಸೆಕ್ರೆಟರಿಯೇಟ್ ಅಲ್ಲಿ ಹೋಗಲಿ ಅಂತ ಮೊದಲಿಗೆ ನಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತ ಕೋರ್ತಾ ಇದ್ದೇನೆ. ಸನ್ಮಾನ್ಯರು, ನಾವು ಅದನ್ನು ಬಹಳಷ್ಟು ಓದೋದಿಲ್ಲ. ಬಸವಣ್ಣನ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಿಸಿದ್ದಕ್ಕೆ ಅಭಿನಂದಿಸ್ತೀವಿ. ಅದರ ಘೋಷಣೆ ಘೋಷಣೆ ಆಗಿದ್ದರಲ್ಲೇ ಮುಖ್ಯಮಂತ್ರಿಗಳಿಗೆ ನಾವು ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಏಕಮೇವ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಬಸವ ಅಧ್ಯಯನ ಪೀಠ ಇಲ್ಲ ಏನೋ Basava study circle. Government should give adequate amount of fund for that. ಒಳ್ಳೆಯ ಸಂಶೋಧನೆಗಳಾಗಬೇಕು. ಬಿಜಾಪುರ ಜಿಲ್ಲೆಯೊಳಗೆ ಯಾವುದೇ ಬಡಾವಣೆಗೆ ಶರಣರ ಹೆಸರಿಲ್ಲ. ಸುಮಾರು ಎಂಬತ್ತು ಶರಣರು ಇಲ್ಲಿ ಹುಟ್ಟಾರ ಸರ್. ಅಕ್ಕನಾಗಮ್ಮ, ಹರಳ ಎಲ್ಲ ಸ ತಳ ಸಮುದಾಯದವರು ಇಲ್ಲಿ ಹುಟ್ಟಾರ, ಪಾಪ ಅವ್ರ ಹೆಸರೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಬೇರೆ ಬೇರೆ ಬಡಾವಣೆಗಳಿಗೆ ಬಸವಣ್ಣನವರ ಮತ್ತು ಶರಣರ ಒಂದು ಹೆಸರನ್ನ ಇಡಬೇಕು. ಸ್ಮಾರಕಗಳು ಅತ್ಯಂತ ದುಸ್ಥಿತಿಯೊಳಗದಾವೆ. Request your council to appoint an archaeological department ಮಾಡಿ ಅಲ್ಲಿ ನೋಟಿಫೈ ಮಾಡ್ಬೇಕು ಸರ್. ಶರಣರು ಪಾಪ ಹೆಂಗಾಗತ್ತಂದ್ರೆ ಅಲ್ಲಿ ಮಲಮೂತ್ರಗಳನ್ನು ಮಾಡಕಂದ್ರೆ ಕೆಲವರು ಕೆಂಬಾವಿ ಬೋಗಣ್ಣ, ಬಾವೂರು ಬೊಮ್ಮಯ್ಯ, ನೂಲಿಯ ಚಂದಯ್ಯ ಅನ್ರಿ, ಎಲ್ಲ ಶರಣರು ಇಲ್ಲೇ ಹುಟ್ಟ್ಯಾರ. They have not been properly notice. So on your ನಿಮ್ಮ ಮೂಲಕ ಆಗ್ಬೇಕು ಸರ್, ಮಾಡಿಫಿಕೇಶನ್ ಆಗಬೇಕು, ಸಂರಕ್ಷಣೆ ಮಾಡಬೇಕು. ಮಹಿಳಾ ವಿಶ್ವವಿದ್ಯಾಲಯ ಅಕ್ಕಮಹಾದೇವಿ they shown half naked sir, it very wrong. ಈ ಅಂಗಸೀತಕ್ಕೆ ಬಿಸುಟ್ಟಿದ್ದ ಬಟ್ಟೆಗಳು ಉಂಟು ಅಂತಂದಾಗ ಅವಳನ್ನು ಅನ ರಣಗ್ನ ತೋರಿಸೋದು ಅ- ಅನಾಗರಿಕತೆ, ಮಹಿಳೆಯ ಸಮಾಜಕ್ಕೆ ಅಸಹ್ಯ ಮಾಡ್ದಂಗೆ. ಅದಕ್ಕೆ ಮೂರ್ತಿಯನ್ನು ತೆರವುಗೊಳಿಸ್ಬೇಕು ಸರ್. ತಾವು ಸರ್ಕಾರಕ್ಕೆ ಹೇಳ್ರಿ, ವಿಶ್ವವಿದ್ಯಾಲಯದ ಅವರ ಸಿಬ್ಬಂದಿ ಜೊತೆಗೆ ಮಾತಾಡ್ರಿ. ಮತ್ತು ಇನ್ನೊಂದು ಅಂತಂದ್ರೆ ಹಳಕಟ್ಟಿಯವರು ಬಿಜಾಪುರದ ಒಂದು ಅಸ್ಮಿತೆ, ವಚನ ಸಾಹಿತ್ಯವನ್ನು ಜಗತ್ತಿಗೆ ಕೊಟ್ಟಂತವರು. ಅವ್ರ ಹೆಸರೊಳಗೆ ಒಂದು ಪ್ರಶಸ್ತಿ ಇಲ್ಲ. ಪಂಪ ಪ್ರಶಸ್ತಿ ಇಟ್ಟಾರ, ಬೇರೆ ಬೇರೆ ಪ್ರಶಸ್ತಿ ಇಟ್ಟಾರ. ಹಳಕಟ್ಟಿಯವರ ಪ್ರಶಸ್ತಿ ಹೆಸರೊಳಗೆ ದೊಡ್ಡ ಮಟ್ಟದ ಪ್ರಶಸ್ತಿಯನ್ನ ಇಡಬೇಕು. ಮತ್ತು ಇನ್ನೂ ಒಂದು ಬಹಳ ಮುಖ್ಯ ಅಂದ್ರೆ ಕರ್ನಾಟಕ ಸರ್ಕಾರವೇ ನೇಮಿಸಿದಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯನ್ನ ಕೆಲವು ಕಾರಣದಿಂದ ಕೇಂದ್ರ ಸರ್ಕಾರ ಬ- ಮಾಡಿಲ್ಲ ಅಂತ ಮರು ಸಲ್ಲಿಕೆಯನ್ನ ಕ- ಕರ್ನಾಟಕ ಸರ್ಕಾರದಿಂದ ಮಾಡಿ ಲಿಂಗಾಯತರಿಗೆ, ಬಸವಾಯತರಿಗೆ ಕರ್ನಾಟಕದೊಳಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನು ಕೊಡಬೇಕು. ತನ್ಮೂಲಕ ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮವನ್ನು ಕೊಡ್ತಕ್ಕಂಥ ಕಾರ್ಯವನ್ನ ಕರ್ನಾಟಕ ಸರ್ಕಾರ ಮಾಡಬೇಕು. ಕಾರಣ ತಾವು ಬಹಳ ಹೆಂಗಿದ್ರಿ sir, dynamic, heard lot about you, we expect lot. ಮತ್ತೆ ಬರ್ತೀವಿ ಸರ್ ನಾವು, ನಮ್ಮನ್ನು ಹತ್ತಿರದಿಂದ ಕೇಳ್ತೀವಿ, ಪ್ರೀತಿಯಿಂದ ಕೇಳ್ತೀವಿ. ತಮ್ಮೆಲ್ಲ ಸಹೋದರಿಯರು, ತಾಯಂದಿರು, ನಮ್ಮೆಲ್ಲ ಬಸವ ಬಳಗದ ಮೂಲಕ ತಮಗೆ ಇನ್ನೂ ಹೆಚ್ಚಿನ ಆಗ್ಲಿ. ಅದ್ರ ಬಿಜಾಪುರನ ಶರಣರ ನಾಡನ್ನ ತಾವು ಮಾಡಿ ಇಲ್ಲಿಂದ ಹೋಗಿ ಬಸವ ನಾಡನ್ನ ಮಾಡ್ರಿ ಸರ್. ಇನ್ನೊಂದೇನಿದೆ, ಈಗೇನಾಗಿದೆ ಅಂದ್ರೆ ದಕ್ಷಿಣ ಕನ್ನಡ ಅಂತ ಜಿಲ್ಲೆ ಇದೆ, ಉತ್ತರ ಕನ್ನಡ ಜಿಲ್ಲೆ ಅಂತ ಆಡ- ಆಡಳಿತಾತ್ಮಕವಾಗಿ. ಅದ್ರ ದಕ್ಷಿಣ ಕನ್ನಡ ಊರಿಲ್ಲ, ಜಿಲ್ಲೆ ಅದು ಇಲ್ಲ. ಹಂಗ ಇಲ್ಲಿ ಆಡಳಿತಾತ್ಮಕ ಕೇಂದ್ರವನ್ನ ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡಬೇಕು. ಈಗ ಜೆರೂಸಲಮ್ ಅವು ಎಲ್ಲ ಕಡೆ ಬಸವಣ್ಣನ ಆ ಮಟ್ಟಕ್ಕೆ ಹೋದಾಗ ಇವತ್ತು ಮ್ಯಾಗ್ನಾ ಕಾರ್ಟದಾರಾಗ್ಲಿ, ಅಮೆರಿಕದಾಗ ಇಪ್ಪತ್ತೈದು ಮೂರ್ತಿ ನಿಂತೈತಿ. ಆ- ಆ ಪಾರ್ಲಿಮೆಂಟ್ ಒಂದು ಬಸವಣ್ಣದಾನ. ಅದ್ರ ಬಿಜಾಪುರ ಜಿಲ್ಲೆದಾಗ ಬಸವಣ್ಣ ಮೂರ್ತಿ ಒಂದು ಸರ್ಕಲ್ ಬಿಟ್ರೆ ಏನೂ ಇಲ್ಲ. ಅದಕ್ಕೆ ಡಾಕ್ಟರ್ ಆನಂದ್ ಅವರು ಬಸವಾನಂದರಾಗಿ ಬಸವಪರ ವಾತಾವರಣ ದಯವಿಟ್ಟು ತಾವು ಮಾಡಬೇಕಂತ ತಿಳ್ಕೊಂಡು ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ, ಡಾಕ್ಟರ್ ಕಂಚಾನ ಶರಣ ಸಾಹಿತ್ಯ ಹೇಳಿದ್ರು. ಹೀಗಾಗಿ ಎಲ್ಲ ಬಸವ ನಮ್ಮ ಸಿಂದಗಿ, ಮುದ್ದೇಬಿಹಾಳ, ಸುಮಾರು ಬಿಜಾಪುರ ಜಿಲ್ಲೆಯಿಂದ ಎರಡ್ನೂರು ಮುನ್ನೂರು ಶರಣರು ಬಂದಿದ್ದಾರೆ ಸರ್, ತಾಯಂದಿರು ಬಂದಿದ್ದಾರೆ. ದಯವಿಟ್ಟು ನಮ್ಮೆಲ್ಲರ ಬೇಡಿಕೆಗಳನ್ನು ಒಕ್ಕೊರಲಿಂದ ತಾವು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿ ಇದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗ್ರಿ. ಎರಡು ತಿಂಗಳ ಮೇಲೆ ತಮಗೆ ಮತ್ತೆ ತಾವು ಬಂದು ಭೇಟಿ ಹಾಕಿವಿ ಸರ್. ಹಾಂ, thank you very much sir.
Karnataka ಸರ್ಕಾರವು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಒಂದು ವರ್ಷ ಆಯಿತು. ಸರ್ಕಾರವನ್ನು ಅಭಿನಂದಿಸುತ್ತೇವೆ. ಆದರೆ ಯಾವುದೇ ಕ್ರಿಯಾಶೀಲ ಈ ಕಾರ್ಯವನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ವಿಫಲವಾಗಿದೆ. ಬಸವಣ್ಣನ ಜಿಲ್ಲೆ ಬಸ ವಿಜಾಪುರ ಜಿಲ್ಲೆ. ವಿಜಾಪುರ ಜಿಲ್ಲೆಯೊಳಗೆ ಏಕಮೇವ ವಿಶ್ವವಿದ್ಯಾಲಯ ಅದು ಮಹಿಳಾ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ. ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದೊಳಗೆ ಬಸವ ಅಧ್ಯಯನ ಪೀಠ ಇಲ್ಲ. ಇದು ಬಹಳಷ್ಟು ನೋವಿನ ಸಂಗತಿ. ಸರ್ಕಾರ ಈ ಕೂಡಲೇ ಅಧ್ಯಯನ ಪೀಠ ಸ್ಥಾಪನೆ ಮಾಡಿ ಅಲ್ಲಿ ಅನುದಾನವನ್ನು ಕೊಡಬೇಕು. ಎರಡನೇದು, ಅಕ್ಕಮಹಾದೇವಿ ಅರಬೆತ್ತಲೆ ಮೂರ್ತಿಯನ್ನು ಅತ್ಯಂತ ಹೀನಾಯವಾಗಿ ತೋ ಚಿತ್ರಿಸಿದ್ದಾರೆ. ಆ ಮೂರ್ತಿಯನ್ನು ತೆರವುಗೊಳಿಸಿ ಅಲ್ಲಿ ಆ ಶುಭ್ರ ವಸ್ತ್ರದ ಅಕ್ಕಮಹಾದೇವಿ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು. ವಚನ ಸಾಹಿತ್ಯಕ್ಕಾಗಿಯೇ ಪ್ರತ್ಯೇಕವಾದಂಥ ವಿಶ್ವವಿದ್ಯ ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕು ಕರ್ನಾಟಕ ಸರ್ಕಾರ. ಅಷ್ಟಲ್ಲದೆ ಇಲ್ಲಿ ನಗರದ ಬೇರೆ ಬೇರೆ ಬಡಾವಣೆಗಳಿಗೆ ಬಿಜಾಪುರ ಜಿಲ್ಲೆಯೊಳಗೆ ಹುಟ್ಟಿದಂಥ ಎಂಬತ್ತು ತೊಂಬತ್ತು ಶರಣರು ಹುಟ್ಟಿದ್ದಾರೆ ಇಲ್ಲಿ, ಅವ್ರ ಹೆಸರನ್ನು ಇಡಬೇಕು. ನುಲಿಯ ಚಂದಯ್ಯ, ಹಾವಿನಾಳ ಕಲ್ಲಯ್ಯ ಎಲ್ಲ ಶರಣರ ಹೆಸರನ್ನ ಇಲ್ಲಿ ಬಡಾವಣೆಗೆ ಇಡಬೇಕು. ಆಮೇಲೆ ಮುಖ್ಯವಾಗಿ ಅಂತಂದ್ರೆ ಆಡಳಿತಾತ್ಮಕವಾಗಿ ವಿಜಾಪುರ ಜಿಲ್ಲೆಯನ್ನ ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡ್ಬೇಕು. ಯಾಕಂದ್ರೆ ದೊಡ್ಡ ಮಹಾತ್ಮ, ಜಗತ್ತಿಗೆ ಕೊಟ್ಟಂತ ದೊಡ್ಡ ಮಹಾತ್ಮ, ಇವರನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಪರಿಚಯ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ಸರ್ಕಾರ ವಹಿಸ್ಕೊಳ್ಬೇಕು. ಇಲ್ಲಿ ಅವರು ಬಸವೇಶ್ವರ ವಿಶ್ವ ಜಿಲ್ಲೆಯನ್ನಾಗಿ ಮಾಡಬೇಕು ಮತ್ತು ನಾಗಮೋಹನ್ ದಾಸ್ ವರದಿಯಂತೆ ಕೇಂದ್ರ ಸರ್ಕಾರಕ್ಕೆ ಮರು ಮನವಿಯನ್ನು ಸಲ್ಲಿಸಿ ಲಿಂಗಾಯತರಿಗೆ ಅಲ್ಪಸಂಖ್ಯಾತ ಸ್ಥಾನಮಾನ ಮತ್ತು ಧಾರ್ಮಿಕ ಸ್ವಾಯತ್ತತೆ ಕೊಡಬೇಕು ಅಂತಕ್ಕಂಥ ಸಂದರ್ಭವನ್ನ ಬೇರೆ ಬೇರೆ ಸಂಘಟನೆಗಳ ಮೂಲಕ ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಜಿಲ್ಲಾಡಳಿತದ ಮೂಲಕ ಡಾಕ್ಟರ್ ಆನಂದ್ ಅವರ ಪರವಾಗಿ ನಾವು ಮುಖ್ಯಮಂತ್ರಿಗೆ ನಮ್ಮ ಮನವಿಯನ್ನ ಸಲ್ಲಿಸಿದ್ದೇವೆ ಸರ್.
ಗೆರಾವ್ ಎರಡು ದಿವಸ ಕೊಡ್ತೀರಿ ಸರ್ ಅದು?
ನಾವು ಮೂರು ತಿಂಗಳ ಅವಧಿಯನ್ನ ಕೊಟ್ಟಿದ್ದೇವೆ. ಇದಕ್ಕೆ ಸಕಾರಾತ್ಮಕವಾಗಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ. ಅವರು ಬಸವಣ್ಣನ ಸ್ಮಾರಕಗಳನ್ನ ಮತ್ತು ಬಸವ ಹೆಸರನ್ನು ಇಡ್ಲಿಕ್ಕೆ ಇಟ್ಟಿದ್ವಿ. ನಾವು ಬಸವೇಶ್ವರ ಜಿ ಹೆಸರು ಇಡ್ರಿ ಬಸ್ ನಿಲ್ದಾಣಕ್ಕೆ ಅಂತ ಹೇಳಿದ್ವಿ. ಇದರಿಂದ ಶರಣರು ಅಧ್ಯಯನ ಮಾಡ್ತಾರ. ಅಲ್ಲಿ ಬಸವಣ್ಣ ಹೆಸರಿಡುವಾಗಲಿ ಬಡಾವಣೆಗಳು ಯಾರು ಇರ್ಬೋದು, ನುಲಿಯ ಚಂದಯ್ಯ, ಹಾವಿನಾಳ ಕಲ್ಯ ಅಂತಕ್ಕಂಥದ್ದು ಮುಂಬರುವ ಪೀಳಿಗೆಗೆ ಗೊತ್ತಾಗತ್ತೆ. ಭಾಷೆ ಬೇರೆ ಆಗಿದ್ರು ಕೂಡ ಹೆಸರನ್ನ ನೋಡಿ ಅಧ್ಯಯನಶೀಲತೆ ಹೆಚ್ಚಾಗತ್ತೆ. ನಾವು ಮೂರು ತಿಂಗಳ ನಂತರ ದೊಡ್ಡ ಪ್ರಮಾಣದಾಗ ಇವತ್ತೇನೋ ನಾಲ್ಕೈದು ನೂರು ಜನ ಬಂದಾರ, ಮುಂದೆ ಲಕ್ಷಾಂತರ ಜನವನ್ನ ಕೂಡಿಸಿ ನಾವು ಬಿಜಾಪುರ ಜಿಲ್ಲೆಯಿಂದ ಹೋರಾಟ ಮಾಡ್ತೀವಿ ಸರ್.
ಅಕ್ಕ ಮಹಾದೇವಿ ಕೆಳ ಇದನ್ನ ಮಾಡ್ಲಿಕ್ಕಂದ್ರೆ ಉಗ್ರ
ಉಗ್ರವಾದ ಹೋರಾಟ. ಅಕ್ಕಮಹಾದೇವಿ ಮೂರ್ತಿಯನ್ನು ತೆರವುಗೊಳಿಸ್ಬೇಕು, ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದೇ ಅಲ್ಲ, ಅಕ್ಕಮಹಾದೇವಿ ಒಂದು ತ್ವರಿತವಾಗಿ ಮಾಡಬೇಕು.
ಸರ್, ಅಕ್ಕ ಮಹಾದೇವಿ ಮೂರ್ತಿ ನಾವು ನೋಡಿದ ಪ್ರಕಾರ ಪುಸ್ತಕನಾಗ ಕೇಶರಾಶಿ ಮುಖಾಂತರ ಇದ್ದಿದ್ದು ಮತ್ತು ಚಲನಚಿತ್ರದೊಳಗೂ ಅದೇ ರೀತಿ ತೋರಿಸ್ತಾರೆ.
ಅದು ಅದು ಕಿಡಿಗೇಡು ಯಾರೂ ಕೂಡ ನೋಡಿಲ್ಲ. ಅಕ್ಕಮಹಾದೇವಿ ತನ್ನ ವಚನದೊಳಗ ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಬಾವಿಗಳು, ಅಂಗ ಶೀತಕ್ಕೆ ಬಿಸುಟಿದ ಬಟ್ಟೆಗಳುಂಟು ಅಂತಾಳಾಕಿ. ನಾನು ಅರಿವಿ ಹಾಕೊಂಡು ಬಂದೀನಿ, ಕೇಶಾಂಬರವ ತೊಟ್ಟ ಬಂದಿ ಅಂತಂತಾಳ. ಕೇಶಾಂಬರ ಅಂದ್ರೆ ಕಂಬಳಿ, ಬಿಟ್ಟು ಬತ್ತಿ ಹಾಕೊಂಡ್ ಬಂದೀನಿ, ನನಗೆ ಬತ್ತಲೆ ಬರ್ತಕ್ಕಂಥ ಯಾವ ಹೆಣ್ಮಕ್ಳು ಬರಕ್ ಸಾಧ್ಯ ಇಲ್ಲ. ಹೆಣ್ಮಕ್ಳು ಪುರುಷನನ್ನ ವಿರೋಧ ಮಾಡಿದ್ದಕ್ಕ ಕೆಲ ಸಂಪ್ರದಾಯವಾದಿಗಳು ಅನಗತ್ಯವಾಗಿ ಅವಳನ್ನ ಆ ವಿರೂಪವಾಗಿ ಚಿತ್ರಿಸಿದ್ದಾರೆ. ಅದು ತಪ್ಪು. ಅವಳು ಬಟ್ಟೆಯನ್ನೇ ಹಾಕೊಂಡ್ ಬಂದಾಳ, ಯಾರೂ ಕೂಡ ಅದನ್ನ ಬತ್ತಲೆ ಆಗಿ ಬಂದಿಲ್ಲ. ಅದಕ್ಕೆ ಅದನ್ನು ತ್ವರಿತವಾಗಿ ತೆಗಿಬೇಕು ಅಂತ.
ಅದು ಸುಳ್ಳು ಅಂದಂಗೆ ಕೇಶರಾಶಿ.
ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಐತಿ.
ನಿಮ್ಮ ಹೆಸರು ಹೇಳಿ.
ನಾನು ಡಾಕ್ಟರ್ ಶಶಿಕಾಂತ್ ಪಟ್ಟಣ ಅಂತ, ಅಧ್ಯಕ್ಷರು, ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ, ಪುಣೆ ಮತ್ತು ಬಿಜಾಪುರ ಜಿಲ್ಲೆ.
ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕವೆಂದು ಘೋಷಣೆ ಮಾಡಿದ್ದು ಕೇವಲ ಔಪಚಾರಿಕವಾಗಿದೆಯೇ ವಿನಃ ನಿಜವಾಗಿ ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಬೇಕಾಗಿದೆ ಅದು ಬಂದಿಲ್ಲ ಇನ್ನೂ. ಅದಕ್ಕಾಗಿ ಬಸವಣ್ಣನವರ ಆದಿಯಾಗಿ ಎಲ್ಲ ಶರಣರ ಬೆಳಕಿಗೆ ಬರಬೇಕಾದ್ರೆ ಪ್ರತಿಯೊಂದು ವಿಶ್ವವಿದ್ಯಾನಿಲಯಗಳಲ್ಲಿ ಬಸವ ಪೀಠವನ್ನು, ಬಸವ ಅಧ್ಯಯನ ಪೀಠ, ಸಂಶೋಧನಾ ಪೀಠವನ್ನು ಸ್ಥಾಪನೆ ಮಾಡಿ ಆ ಮೂಲಕ ಬಸವಾದಿ ಶರಣರೆಲ್ಲರ ಮತ್ತು ವಚನ ಸಾಹಿತ್ಯದ ಅಧ್ಯಯನವನ್ನು ಅಮೂಲಾಗ್ರವಾಗಿ ಮಾಡುವಂಥ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವುದಲ್ಲದೆ ಕೇವಲ ಪೀಠ ಸ್ಥಾಪನೆ ಮಾಡುವುದರಿಂದ ಅಷ್ಟೇ ಆಗುವುದಿಲ್ಲ, ಅದಕ್ಕೆ ಸಾಕಷ್ಟು ಅನುದಾನವನ್ನು ಸರ್ಕಾರ ನೀಡಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಮ ನಾಡಿನ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿಯೂ ಕೂಡ ಬಸವ ಪೀಠ ಸ್ಥಾಪನೆಯಾಗಬೇಕು, ಅಲ್ಲಿ ವಚನ ಸಂಶೋಧನಾ ಕಾರ್ಯಕಲಾಪಗಳು ಸಾಗಬೇಕು. ಅದರ ಜೊತೆಗೆ ಒಂದು ನಮ್ಮ ವಿಶೇ ವಿಶೇಷವಾಗಿ ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏಕಮೇವಾದಂಥ ಮಹಿಳಾ ವಿಶ್ವವಿದ್ಯಾನಿಲಯ ಸ್ಥಾಪನೆಯಾಗಿದ್ದು, ಹೋರಾಟದ ನಂತರ ಅದಕ್ಕೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯವೆಂದು ನಾಮಕರಣ ಮಾಡಲಾಗಿದೆ. ಆದರೆ ಅಲ್ಲಿ ಅಕ್ಕ ಮಹಾದೇವಿಯ ಒಂದು ಪ್ರತಿಮೆಯನ್ನು ನಿಲ್ಲಿಸಿದಲ್ಲ, ಅದು ನಗ್ನ ಪ್ರತಿಮೆ ಇದೆ. ಅದು ನಮ್ಮ ಶರಣ ಕುಲಕ್ಕಲ್ಲದೆ ಎಲ್ಲ ಮಾನವ ಕುಲಕ್ಕೆ ಒಂದು ಅಪಮಾನಕರವಾದಂಥ ಸಂಗತಿ. ಯಾವುದೇ ವಚನ ಸಾಹಿತ್ಯದಲ್ಲಿ ಅವಳು ನಗ್ನಳಾಗಿ ಹೋದಂಥ ದಾಖಲೆಗಳಿಲ್ಲ. ಯಾರೋ ಕೆಲವು ಅಮಾಯಕರ ಒಂದು ದುಷ್ಕೃತಿಯಿಂದಾಗಿ ಆ ರೀತಿ ರಚನೆ ಆಗಿದೆ. ಅದು ನಿಜವಾಗಿಯೂ ಬಹಳ ಸಮಾಜಕ್ಕೇ ಒಂದು ಅಪಮಾನಕರವಾದಂಥ ಸ್ಥಿತಿ. ಅದನ್ನು ತೀವ್ರವಾಗಿ ಆ ಮೂರ್ತಿಯನ್ನು ಅಲ್ಲಿಂದ ತೆರವುಗೊಳಿಸಿ ಶ್ವೇತವಸ್ತ್ರಧಾರಿಯಾದಂಥ ಅಕ್ಕ ಮಹಾದೇವಿಯ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು. ಅದ್ರ ಜೊತೆಯಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಿ ಅಥವಾ ಕರ್ನಾಟಕದಲ್ಲಿ ಆಗಲಿ ಯಾವುದೇ ದೊಡ್ಡ ವಿಮಾನ ನಿಲ್ದಾಣಕ್ಕಾಗಲಿ, ರೈಲ್ವೆ ನಿಲ್ದಾಣಕ್ಕಾಗಲಿ ಅಥವಾ ವಿಶ್ವವಿದ್ಯಾನಿಲಯಗಳಿಗಾಗಲಿ ಬಸವಣ್ಣನವರ ಹೆಸರನ್ನು ಇಡಬೇಕಂತ ಆಗಾಗ ಸೂಚಿಸ್ತಾ ಬಂದರೂ ಕೂಡ ಅದು ಇನ್ನುವರೆಗೆ ಸರ್ಕಾರ ಮಾನ್ಯತೆ ಮಾಡಿಲ್ಲ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯಕ್ಕೆ ಬಸವೇಶ್ವರ ವಿಶ್ವವಿದ್ಯಾನಿಲಯ ಇಡಬೇಕಂತಕ್ಕಂಥದ್ದು ಭಾಳಷ್ಟು ಹೋರಾಟ ಮಾಡಿದ್ರು ಕೂಡ ಅದು ಆಗಿಲ್ಲ. ಮಹಾರಾ ನೆರೆಯ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಯೂನಿವರ್ಸಿಟಿ ಅಂತದ, ಅಂಬೇಡ್ಕರ್ ಯೂನಿವರ್ಸಿಟಿ, ಬೇರೆ ಬೇರೆ ಯೂನಿವರ್ಸಿಟಿಗಳಾದರೂ ಕೂಡ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಒಂದು ವಿಶ್ವವಿದ್ಯಾನಿಲಯ ಅಥವಾ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ವಿಶ್ವವಿದ್ಯಾನಿಲಯಕ್ಕೆ ಅಥವಾ ಬಾಗಲಕೋಟೆ ಇಲಾಖೆ ತೋಟಗಾರಿಕೆ ಇಲಾಖೆ ಆಗಲಿ ಬಸವಣ್ಣನವರ ಹೆಸರನ್ನು ಆ ವಿಶ್ವವಿದ್ಯಾಲಯಕ್ಕೆ ಇಡಬೇಕು. ಅದಲ್ಲದೆ ಕೆಲವು ತಿಂಗಳುಗಳ ಹಿಂದೆ ಬಿಜಾಪುರ ಜಿಲ್ಲೆಗೆ ಮರುನಾಮಕರಣ, ಬೇರೆ ಬೇರೆ ಚಾಮರಾಜನಗರ ಮರುನಾಮಕರಣ ಆಯಿತು, ವಿಜಯನಗರ ನಮ್ಗೆ ನಮ್ಮ ಮರುನಾಮಕರಣ ಆಯಿತು. ಅದೇ ರೀತಿ ಬಿಜಾಪುರ ಜಿಲ್ಲೆಗೂ ಕೂಡ ಬಸವ ಜಿಲ್ಲೆ ಅಥವಾ ಬಸವೇಶ್ವರ ಜಿಲ್ಲೆ ಅಂತ ಮರುನಾಮಕರಣ ಮಾಡ್ಬೇಕಂತ ತಿಳ್ಕೊಂಡು ಆವಾಗ ಒಂದು ವಿಚಾರ ಬಂತು, ಆದ್ರೆ ಅಷ್ಟಕ್ಕೆ ಸ್ಟಾಪ್ ಆಗಿದೆ. ಅದು ನಿಜವಾಗಿಯೂ ಅದು ಕಾರ್ಯರೂಪಕ್ಕೆ ಬರಬೇಕು. ಅದರಿಂದ ಬಸವಣ್ಣನವರ ಕಾರ್ಯಕ್ಕೆ, ಬಸವಣ್ಣನವರಿಗೆ, ಬಸವಾದಿ ಶರಣರಿಗೆ ನಿಜವಾಗಿಯೂ ಕೂಡ ನಾವೊಂದು ಒಳ್ಳೆಯ ಗೌರವವನ್ನು ಕೊಟ್ಟ ಹಾಗಾಗುತ್ತೆ. ಅದೇ ರೀತಿ ಲಿಂಗಾಯತಕ್ಕೆ ಒಂದು ಸ್ವತಂತ್ರ ಧರ್ಮವನ್ನು ಅಸ್ತಿತ್ವ ಸಿಗಬೇಕು. ಲಿಂಗಾಯತ ಧರ್ಮೀಯರು ಅಲ್ಪಸಂಖ್ಯಾತರಾಗಿದ್ದು ನಿಜವಾದಂಥ ಜಾತಿ ಗಣನೆ ನಡೆದು ಅವರ ಸಂಖ್ಯೆ ವಾಚಕದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಲಿಂಗಾಯತ ಸಮುದಾಯಗಳಿಗೆ ಒ ಬಿ ಸಿ ಸೌಲಭ್ಯ ದೊರೆಯುವಂತಾಗಬೇಕು. ಇವೆಲ್ಲ ಕಾರ್ಯಕ್ರಮ ಜೊತೆಗೆ ಶರಣರ ಏನು ಸ ಅವಶೇಷಗಳದಾವ, ಆ ಸ್ಮಾರಕಗಳದಾವ, ಆ ಸ್ಮಾರಕಗಳನ್ನು ಸರಿಯಾಗಿ ವ್ಯವಸ್ಥೆ ಮಾಡಿ ಅದಕ್ಕೆ ನಾಮಕರಣ ಮಾಡುವುದರ ಜೊತೆಗೆ ಮತ್ತು ಇತಿಹಾಸದ ಫಲಕಗಳನ್ನು ಅದಕ್ಕೆ ಜೋಡಿಸುವಂಥ ಕಾರ್ಯವಾಗಬೇಕು. ಈ ಎಲ್ಲ ನಿಟ್ಟಿನಲ್ಲಿ ನಮ್ಮ ಬಿಜಾಪುರ ನಗರದಲ್ಲಿರ್ತಕ್ಕಂಥ ಬಡಾವಣೆಗಳಿಗೆ ಬೇರೆ ಬೇರೆ ಹೆಸರನ್ನು ಇಟ್ಟಾರ, ಅವುಗಳನ್ನು ತೆಗೆದುಹಾಕಿ ಶರಣರ ಒಂದೊಂದು ನಗರಕ್ಕೂ ಕೂಡ ಒಬ್ಬೊಬ್ಬ ಶರಣರ, ಬಿಜಾಪುರ ಜಿಲ್ಲೆಯಲ್ಲೇ ಜನಿಸಿದಂಥ ಒಬ್ಬೊಬ್ಬ ಶರಣರ ಹೆಸರುಗಳನ್ನು ಅದಕ್ಕೆ ನಾಮಕರಣ ಮಾಡುವುದರಿಂದ ಅವರಿಗೆ ನಾವು ಗೌರವವನ್ನು ಕೊಟ್ಟಂತಾಗ್ತದೆ. ಈ ಎಲ್ಲ ನಮ್ಮ ಬೇಡಿಕೆಗಳನ್ನು ಸರ್ಕಾರ ತೀವ್ರವಾಗಿ ಗಮನಿಸಿ ಇದು ಮೂರು ತಿಂಗಳ ಅವಧಿಯೊಳಗಾಗಿ ಈ ಕಾರ್ಯವನ್ನು ಮಾಡದೇ ಹೋದರೆ ಮತ್ತೆ ನಾವೆಲ್ಲ ಸಂಘಟನೆಗಳು, ಬಸವಪರ ಸಂಘಟನೆಗೆಲ್ಲ ಕೂಡಿಕೊಂಡು ಮೂರು ತಿಂಗಳ ನಂತರ ಒಂದು ಬೃಹತ್ವಾದಂಥ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮೂಲಕ ಕಳಕಳಿಯಿಂದ ನಾವು ಸರ್ಕಾರಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನನ್ನ ಹೆಸರು ವಿ ಸಿ ನಾಗಠಾಣ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಜಿಲ್ಲಾ ಅಧ್ಯಕ್ಷರು.
ಸರ್, ಈಗ ಮೂರ್ತಿಯಾಗಿ ಮೂರ್ನಾಲ್ಕು ವರ್ಷ ಆಯ್ತು.
ಆಯಿತು.
ಈಗ ಹೆಂಗೆ ಇದನ್ನ ಮಾಡ್ತಾ ಇದ್ದಾರೆ?
ಅದು ಅದು ಸ್ವಲ್ಪ ನಮ್ಮದು ಸ್ವಲ್ಪ ಲೇಟಾಗಿ ಬರ್ತದೆ. ಜನಸಂಘ ಇದು ಜನಸಂಘಟನೆ ಆಗ್ಬೇಕಂತಂದ್ರೆ ಅದರ ಪರಿತಾಪ ಎಲ್ಲರನ್ನೂ ಸಂಗ್ರಹ ಮಾಡ್ಬೇಕಾದ್ರೆ, ಜನರಿಗೆ ತಿಳುವಳಿಕೆ ಕೊಡಬೇಕಾತಂದ್ರೆ ಸಮಯ ತೆಗೆದುಕೊಳ್ತದೆ. ಆ ನಿಟ್ಟಿನಲ್ಲಿ ಬಾದಿನಿಂದ ಪುನಃ ಒಂದು ವಚನ ಕೇಂದ್ರದಲ್ಲ ಅವ್ರು ಅದನ್ನ ಪ್ರಯತ್ನ ಮಾಡ್ತಾ ಬಂದದ್ದು ಈಗಾಗಲೇ ಹೇಳಿದ್ದಾಗಿದೆ, ಓರಲ್ ಆಗಿ ಬಾಯಿ ಮುಖಾಂತರ ಹೇಳಿದ್ದಾಗಿದೆ. ಈಗ ಅದನ್ನು ಹೋರಾಟಕ್ಕೆ ಇಳಿಬೇಕಾದಂಥ
ಮುಂದೆ ಹೆಂಗೆ ಹೋರಾಟ ಆಗ್ತಾರೆ ಸರ್ ಇದು?
ಖಂಡಿತವಾಗಿ ಮೂರು ತಿಂಗಳೊಳಗೆ ಆಗದೆ ಹೋದರೆ ಉಗ್ರವಾದಂಥ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದೆ.
ಜಿಲ್ಲೆ ಜಿಲ್ಲೆ ಅಂತಾರೆ.
ಜಿಲ್ಲೆಯ ರಾಜ್ಯಾದ್ಯಂತೆಲ್ಲ ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ.
Thank you.